ಕಬ್ಬನ್ ಪೇಟೆ ಮುಖ್ಯ ರಸ್ತೆಯಲ್ಲಿ ಶ್ರೀರಾಮ ಭಜನಾ ಮಂದಿರ ನೂತನ ಕಟ್ಟಡ ನಿರ್ಮಿಸಲು ಭೂಮಿ ಪೂಜೆ ನೆರವೇರಿಸಿದ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿಗಳು ಹಾಗೂ ನೇಕಾರ ಸಮುದಾಯದ ಒಕ್ಕೂಟದ ಅಧ್ಯಕ್ಷರಾದ ಸೋಮಶೇಖರ್ ಹಾಗೂ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಇಂದು ಗುದ್ದಲಿ ಪೂಜೆ ನೆರವೇರಿಸಲಾಯಿತು.
ಭಜನೆ ಮಂದಿರ ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದೀರಾ, ಇವತ್ತೇನು ಹೇಳ್ತೀರಾ ಸ್ವಾಮೀಜಿ?
ಇದು ಬಹಳ ಹಳೆಯ ಕಾಲದಿಂದ ನೇಕಾರ ಸಮಾಜದಲ್ಲಿ ತೊಗಟುವೀರ ಕ್ಷತ್ರಿಯ ಸಮಾಜ, ನೇಕಾರರು ಬೆಂಗಳೂರಿಗೆ ಬಂದರೆ ಒಂದು ಆಧ್ಯಾತ್ಮಿಕ ಕೇಂದ್ರ ಇದು. ತಮ್ಮ ಜೀವನದ ಕಷ್ಟ ನಷ್ಟ ಸುಖ ದುಃಖಗಳನ್ನು ಹಂಚ್ಕೊಳ್ತಕ್ಕಂತಹ ಆಧ್ಯಾತ್ಮಿಕ ಕೇಂದ್ರ ಕಬ್ಬನ್ಪೇಟೆಯ ಶ್ರೀರಾಮ ಭಜನಾ ಮಂದಿರ. ನಮ್ಮ ಸಮಾಜದವರು, ತೊಗಟವೀರ ಕ್ಷತ್ರಿಯ ಸಮಾಜದವರೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಿರ್ಣಯ ಮಾಡಿ ಇದು ಆಧ್ಯಾತ್ಮಿಕ ಕೇಂದ್ರವಾಗಿಯೇ ಇರಬೇಕು, ಜನರ ಮನಸ್ಸನ್ನು ಶುದ್ಧಗೊಳಿಸುವಂತಹ, ಜನರ ಮನಸ್ಸನ್ನು ದೇವರೆಡೆಗೆ ಕೊಂಡೊಯ್ಯತಕ್ಕಂತಹ ರಾಮ ಭಜನಾ ಮಂದಿರವೇ ಆಗಬೇಕು ಅನ್ನುವ ಒಗ್ಗಟ್ಟಿನ ಪ್ರಯತ್ನವಿದೆಯಲ್ಲ, ಇದು ಬಹಳ ಆನಂದ ಸಂತೋಷವಾದಂತಹ ಪ್ರಯತ್ನ. ಎಲ್ಲರೂ ಕೈ ಜೋಡಿಸಿ ಎಲ್ಲರೂ ಕಿರುಕಾಣಿಕೆಗಳನ್ನು ಕೊಟ್ಟು ಭಜನಾ ಮಂದಿರವನ್ನು ಮಾಡ್ತಕ್ಕಂಥದ್ದು ಬಹಳ ಸಂತೋಷದವಾದಂತಹ ವಿಷಯ ಅಂತ ನಾನು ತಿಳಿತೇನೆ.
ಸರ್, ಇತಿಹಾಸ ಉಳ್ಳಂಥ ಕಬ್ಬನ್ಪೇಟೆ ಮುಖ್ಯ ರಸ್ತೆ ರಾಮ ಜನ್ಮ ಇವತ್ತು ಅಕ್ಷಯ ತೃತೀಯ ಇದೆ ಮತ್ತು ಬಸವ ಜಯಂತಿ ಇದೆ, ಪ್ರಯುಕ್ತ ಇವತ್ತೇ ನಡೀತಾ ಇರೋಂಥದ್ದು ವಿಶೇಷತೆ ಏನು?
ಅಕ್ಷಯ ತೃತೀಯ ಇಡೀ ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರವಾದಂಥ ಹಬ್ಬ. ನಾವು ಏನು ಕೆಲಸ ಮಾಡ್ತೀವಿ ಅದು ಸ್ವರ್ಣಮಯವಾಗಬೇಕು, ನಾವೇನು ಕೆಲಸ ಮಾಡ್ತೀವಿ ಅದು ಪೂರ್ಣವಾಗಬೇಕು, ನಾವೇನು ಪ್ರಾರಂಭ ಮಾಡ್ತೀವಿ ಅದು ತುಂಬು ತುಳುಕಬೇಕು. ಅಂದರೆ ನಾವು ರಾಮ ಭಜನಾ ಮಂದಿರ ಎಲ್ಲರಲ್ಲೂ ಕೂಡ ಭಜನೆ, ದೇವರ ನಾಮ ಸಂಕೀರ್ತನೆ, ಆಧ್ಯಾತ್ಮಿಕತೆ ಅಂತ ಅಂದ್ಕೊಳ್ತಿದ್ದೀವಿ. ಅದು ನಮ್ಮ ಜನರಲ್ಲಿ ತುಂಬಿ ತುಳುಕುವಂತಹ ಆನಂದಮಯ ಕೆಲಸವಾಗಬೇಕು ಅನ್ನೋದು ಇವತ್ತಿನ ವಿಶೇಷ.
ಈ ದಿನ ಅಕ್ಷಯ ತೃತೀಯ ಶುಭ ದಿನದಂದು ಕಬ್ಬನ್ಪೇಟೆ, ಬೆಂಗಳೂರು ಕಬ್ಬನ್ಪೇಟೆ ಶ್ರೀ ರಾಮ ಮಂದಿರ ಭಜನೆ ಮನೆ. ಈ ಭಜನೆ ಮನೆ ಬಗ್ಗೆ ಹೇಳಬೇಕಂದ್ರೆ ಒಂದು ಇತಿಹಾಸನೇ ಇದೆ. ಒಂದು ಈ ಭಜನೆ ಮನೆಯಲ್ಲಿ ಸುಮಾರು 100 ವರ್ಷಗಳಿಂದ ಪೂಜೆ ಭಜನೆಯನ್ನು ಸತತವಾಗಿ ಪ್ರತಿದಿನ ಪ್ರತಿ ಶನಿವಾರ ಯಶಸ್ವಿಯಾಗಿ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಇದು ನೇಕಾರ ತೊಗಟವೀರ ಕ್ಷತ್ರಿಯ ನೇಕಾರ ಸಮುದಾಯದ ಭಜನೆ ಮನೆ. ಈ ಒಂದು ಭಜನೆ ಮನೆಯಲ್ಲಿ ನಾವು ಸುಮಾರು ಒಂದು 5-6 ವರ್ಷಗಳ ಹಿಂದೆ ನಾವೆಲ್ಲ ಸಮುದಾಯದವರೆಲ್ಲ ಸೇರಿ ಭಜನೆ ಮನೆಯನ್ನು ಹೊಸದಾಗಿ ನಿರ್ಮಾಣ ಮಾಡೋಣ ಅಂಥೇಳಿ ನಾವು ನಿರ್ಣಯ ತಗೊಂಡಿದ್ವಿ. ಈ ದಿನ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಇವತ್ತು ಅಕ್ಷಯ ತೃತೀಯ ದಿನದಂದು ನಾವು ಈ ಒಂದು ರಾಮ ಮಂದಿರ ಹೊಸ ನಿರ್ಮಾಣದ ಭೂಮಿ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಭೂಮಿ ಪೂಜೆಯಲ್ಲಿ ಎಲ್ಲ ತೊಗಟವೀರ ಕ್ಷತ್ರಿಯ ನೇಕಾರ ಮುಖಂಡರು, ಕುಲಬಾಂಧವರು ಎಲ್ಲ ಭಾಗಿಯಾಗಿದ್ದಾರೆ. ಕಬ್ಬನ್ಪೇಟೆ ಬಂಧುಗಳು ಭಾಗಿಯಾಗಿದ್ದಾರೆ. ನಮ್ಮ ಕುಲಗುರುಗಳಾದ ಶ್ರೀ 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 ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಈ ದಿನ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಗ್ರೌಂಡ್ ಫ್ಲೋರ್ನಲ್ಲಿ ಭಜನಾ ಮಂದಿರ ನಿರ್ಮಾಣ ಅಂತ ಕೆಲಸ, ಮೊದಲನೇ ಮಾಡಿನಲ್ಲಿ ಧ್ಯಾನ ಮಂದಿರ ಕೆಲಸವನ್ನು ಮಾಡಿ ಇಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪೂಜೆ ಕಾರ್ಯಕ್ರಮ ಮಾಡೋದಕ್ಕೆ ಒಂದು ಅನುವು ಮಾಡಿಕೊಡ್ಬೇಕಂತೇಳಿ ಎಲ್ಲರೂ ನಾವು ಅಂದ್ಕೊಂಡಿದ್ದೇವೆ. ಅದೇ ರೀತಿ ಆಗ್ತದೆ ಅಂತೇಳಿ ಆ ಚೌಡೇಶ್ವರಿ ದೇವಿ ಆಶೀರ್ವಾದ ಎಲ್ಲರೂ ಕೊಡಲಿ, ಮುಂದೇನು ಇಲ್ಲಿ ಯಶಸ್ವಿಯಾಗಿ ನಡೀಲಿ ಅಂತ ನಾನು ಆಶಿಸ್ತಾ ಇದ್ದೇನೆ.
ಸರ್, ಸೋಮಶೇಖರ್ ಅಧ್ಯಕ್ಷ ಆದ ನಂತರ ಸುಮಾರು ಕಟ್ಟಡಗಳು ನಿಮ್ಮ ಸಮಾಜಕ್ಕೆ ದೊರಕ್ತಾ ಇದೆ.
ಹಾಂ,
ಇವತ್ತೇನು ಹೇಳ್ತೀರಾ ಸರ್ ಸೋಮಶೇಖರ್?
ನಂದೊಂದೆಲ್ಲ ನಾನು ಒಂದು ಇವಾಗ ಒಂದು ರೈಲ್ ಇರ್ತದೆ, ರೈಲ್ ಎಲ್ಲ ಗಾಡಿಗಳು ಬರಬೇಕಾದ್ರೆ ಒಂದು ಇಂಜಿನ್ ಬೇಕೇ ಬೇಕಲ್ಲ, ಆ ಥರ ನನಗೆಲ್ಲ ಜವಾಬ್ದಾರಿ ಕೊಟ್ಟಿದ್ದಾರೆ ಅಷ್ಟೇ. ಏನೋ ನಂದೆಲ್ಲ ಎಲ್ಲರ ನೇತೃತ್ವದಲ್ಲಿ ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಏನೋ ಅದೇ ರೀತಿ ನಾನು ಈ 100 ವರ್ಷಗಳ ಇತಿಹಾಸ ರಾಮ ಮಂದಿರ ಕಟ್ಟುವಂಥ ಕೆಲಸದಲ್ಲಿ ನಾನು ನನ್ನ ಒಂದು ಅಧ್ಯಕ್ಷ ಅವಧಿಯಲ್ಲಿ ಕಟ್ತಾ ಇದ್ದೇನೆ, ಅದೊಂದು ನನ್ನ ಪುಣ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ.
ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ಒಂದು ನೂರಾರು ವರ್ಷಗಳದು. ಇಲ್ಲಿ ಪೂಜೆ ಪುನಸ್ಕಾರ ತುಂಬ ಕಾಲದಿಂದ ಮಾಡಿಕೊಂಡು ಪ್ರತಿ ಶನಿವಾರ ತಪ್ಪದೇ ಭಜನೆ ಮತ್ತು ಧನುರ್ಮಾಸದ ಒಂದು ತಿಂಗಳ ಪೂಜೆ ಮತ್ತು ಹಬ್ಬದಲ್ಲಿ ಗ್ರ್ಯಾಂಡಾಗಿ ಪೂಜೆ ಕಾರ್ಯಕ್ರಮ, ಕುಲ ಬಾಂಧವರನ್ನೆಲ್ಲ ಕರೆದು ಅಕ್ಕಪಕ್ಕ ಸ್ನೇಹಿತರು ಏನು ಎಲ್ಲ ಹಿರಿಯರನ್ನೆಲ್ಲ ಕರೆದು ಗ್ರ್ಯಾಂಡಾಗಿ ಪೂಜೆ ಮಾಡ್ಕೊಂಡಿರ್ತೀವಿ. ಇದು ಸುಮಾರು ಕಾಲದಿಂದ ನೂರಾರು ವರ್ಷಗಳಿಂದ ನಡ್ಕೊಂಬಂದಿದೆ. ನಿರಂತರವಾಗಿ ಇದೇ ಥರ ನಡೀಲಿ ಅಂತ ಆ ಚೌಡೇಶ್ವರಿ ದೇವಿನ ಬೇಡ್ಕೊತ ಏನು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ತೀನಿ.
ಈಗ ನೀವು ಅರ್ಚಕರಾಗಿದ್ದೀರಾ, ಇವತ್ತೇನು ಹೇಳ್ತೀರಾ ಸರ್?
ಪುರಾತನ ಕಾಲದಿಂದ ಒಂದು 100 ವರ್ಷದ ಇತಿಹಾಸ ಇರತಕ್ಕಂಥ ಭಜನೆ ಮನೆ ಇದು. ಸುಮಾರು ವರ್ಷಗಳಿಂದ ಹಿರಿಯರು ನಡ್ಸ್ಕೊಂಡು ಬಂದಿದ್ದಾರೆ. ನಡ್ಸ್ಕೊಂಡು ಬಂದು ಅನೇಕ ವರ್ಷಗಳಿಂದ ಪೂಜಾ ಕೈಂಕರ್ಯಗಳನ್ನು ತುಂಬ ಚೆನ್ನಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಈಗ ಒಂದು 15 ವರ್ಷದಿಂದ ನನಗೆ ನಮ್ಮ ಕರ್ನಾಟಕ ರಾಜ್ಯ ತೊಗಟವೀರ ಕ್ಷತ್ರಿಯ ಸಂಘದಿಂದ ಇಲ್ನೋರು ಅಲ್ಲಿಗೆ ಇದನ್ನು ಜವಾಬ್ದಾರಿ ಕೊಟ್ಟಿರ್ತಾರೆ. ಅಲ್ಲಿನ ಅಧ್ಯಕ್ಷರು ಇವರೆಲ್ಲ. ನಾನು ತೊಗಟವೀರ ಕರ್ನಾಟಕ ರಾಜ್ಯ ತೊಗಟವೀರ ಕ್ಷತ್ರಿಯ ಸಂಘದ ನಿರ್ದೇಶಕನಾಗಿದ್ದೀನಿ. ಆದ್ದರಿಂದ ಈ ಭಜನೆ ಮನೆಯ ಒಂದು ಪೂಜೆ ಕೈಂಕರ್ಯಗಳನ್ನು ನಡ್ಸ್ಕೊಂಡು ಬರಲಿಕ್ಕೆ ನನಗೆ ಒಂದು ಉಸ್ತುವಾರಿ ಕೊಟ್ಟಿದ್ದಾರೆ. ಅದರಿಂದ ನಾನು 10 ವರ್ಷಗಳಿಂದ ಈ ಒಂದು ಭಜನೆ ಮನೆಯಲ್ಲಿ ಭಜನೆ ಪೂಜಾ ಕಾರ್ಯಕ್ರಮಗಳ ಧನುರ್ಮಾಸ ಒಂದು ತಿಂಗಳು ನಡೆಯುತ್ತೆ. ತುಂಬ ವಿಜೃಂಭಣೆಯಾಗಿ ನಮ್ಮ ತೊಗಟು ವೀರರ ಆಶೀರ್ವಾದದಿಂದ ಎಲ್ಲ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆ ಈಗ ಮೇಲೆ ಯೋಗ ಶಾಲೆ, ಶ್ರೀರಾಮ ಭಜನೆ ಮಂದಿರ ಕೆಳಗಡೆ ಕಟ್ತಾ ಇದ್ದೀವಿ. ಇನ್ನು ಮುಂದೆ ಇನ್ನೂ ಚೆನ್ನಾಗಿ ನಡೆಯುತ್ತೆ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋ ಮಾತನ್ನ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಭಜನಾ ಮಂಡಳಿ 100 ವರ್ಷಕ್ಕೆ ಮುಂಚೆಯೇ ಇದೆ. ಯಾಕೆಂದರೆ ನಾವು ಹುಟ್ಟಿದಾಗೆ ನನಗೆ 76 ವರ್ಷ ಆಗಿದೆ. ಅದಕ್ಕೆ ಮುಂಚೆ ಹಿರಿಯರಿಗೆಲ್ಲ ಇಲ್ಲಿ ಭಜನಾ ಮಾಡಿಕೊಂಡು ಶನಿವಾರ ಸಾಯಂಕಾಲ 6ರಿಂದ 8 ಗಂಟೆ ತನಕ ಭಜನೆ ಮಾಡಿಕೊಂಡು ಪೂಜಾ ಕಾರ್ಯಕ್ರಮಗಳು ಮಾಡಿಕೊಂಡು ಆನಂದವಾಗಿದ್ದಂಥ ಹಳೇ ಕಾಲದ ಜನಗಳು. ಈಗ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ ಇವತ್ತು. ಈಗ ಏನಂದರೆ ನಮ್ಮ ಸೋಮಶೇಖರ್ ಅವರು ಇದ್ರ ಕಡೆ ತುಂಬ ಗಮನ ಹರಿಸಿದ್ದಾರೆ. ಇಲ್ಲ ಅಂದರೆ ನಮ್ಮಂಥವ್ರು ವಯಸ್ಸಾಗಿರೋರು ಏನು ಮಾಡೋಕ್ಕಾಗುತ್ತೆ ಹೇಳಿ?
ಸಂಘದ ನಿರ್ದೇಶಕನಾಗಿ ಮತ್ತು ಈ ಭಜನೆ ಮನೆಗೋಸ್ಕರ ನಮ್ಮದು ಒಂದು ಟೀಮ್ ಮಾಡಿದ್ದೀರಿ. ಆ ಟೀಮ್ ಪ್ರಕಾರ ಕಟ್ತಾ ಇದ್ದೀರಿ. ಆ್ಯಕ್ಚುಲಿ ಇದು ಕಬ್ಬನ್ಪೇಟೆ ಪ್ರತಿ ಗಲ್ಲಿಯಲ್ಲೂ ಸಹ ಭಜನೆ ಮನೆ ಇದೆ. ಭಜನೆ ಮನೆ ಇದು ಹಳೆ ಬೆಂಗಳೂರು ಸೇರುತ್ತೆ. ಇದು ತುಂಬ ಹಳೆಯಾದಂಥ ಭಜನೆ ಮನೆ. ಈ ಭಜನೆ ಮನೆ ಇಂಗ್ಲೀಷ್ ಅವ್ರ ಕಾಲದಿಂದನೂ ಇಲ್ಲಿ ನಮ್ಮ ಮೂಲಭೂತ ಹಕ್ಕು ಇದೆ ಮತ್ತು ನಮ್ಮ ಹಿಂದುತ್ವದ ಪ್ರತೀಕ ಆಗಿರೋಂಥ ಜಾಗ ಇದು. ಈ ಜಾಗದಲ್ಲಿ ತುಂಬಾ ನಮ್ಮ ಶಕ್ತಿಯುತ ಇರೋದ್ರಿಂದ ಈ ಭಜನೆ ಮನೆನ ಇಂಪ್ರೂವ್ ಮಾಡಬೇಕು, ಮುಂದೆ ಬೆಳೆಸಬೇಕು ಅಂತೇಳಿ ನಾವೆಲ್ಲರೂ ಯೋಚನೆ ಮಾಡಿ ತೊಗಟವೀರ ಕ್ಷತ್ರಿಯ ಸಂಘದಿಂದ ಮತ್ತು ರಾಮರದು ಒಂದು ಭಜನೆ ಮನೆಯನ್ನು ಕಟ್ಟಿ ಅದ್ರ ಮೇಲುಗಡೆ ಮತ್ತು ನಮ್ಮದು ಯೋಗಾಸನ ಅಥವಾ ಒಂದು ಧ್ಯಾನ ಮಾಡೋದಕ್ಕೆ ನಮ್ಮ ಸಮಾಜದವ್ರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ, ಇಡೀ ನೇಕಾರರಿಗೆಲ್ಲ ಅನುಕೂಲ ಆಗಲಿ ಅಂತ ಒಂದು ಒಳ್ಳೆಯ ಉದ್ದೇಶದಿಂದ ಇವತ್ತು ಭೂಮಿ ಪೂಜೆ ಮಾಡ್ತಾರೆ.
ಕಬ್ಬನ್ಪೇಟೆ ನಿವಾಸಿಗಳು ನಾವು, ತೊಗಟು ವೀರ ಕ್ಷತ್ರಿಯ ಸಮಾಜದವರು. ನಾವು ಮೊದಲಿಂದ ಇಲ್ಲಿ ಹುಟ್ಟು ಬೆಳೆದಿರೋದ್ರಿಂದ ಇದು ಶಿಥಿಲವಾಗಿತ್ತು. ಇವಾಗ ರಾಮ ಮಂದಿರ ಪುನರ್ನಿರ್ಮಾಣ ಮಾಡ್ತಾ ಇದ್ದೀವಿ. ಇದು ಭಾಳ ಸಂತೋಷದ ವಿಷಯ.
ಸರ್, ನೀವು ಸಹ ಬಂದು
ನಾವು ಸುಮಾರು 65-66 ಇಸ್ವಿಯಿಂದ ನೋಡ್ತಾ ಇದ್ದೀವಿ. ಈಗ ಹೊಸದಾಗಿ ಪುನರ್ ನಿರ್ಮಾಣ ಮಾಡ್ತಾ ಇದ್ದೀವಿ.